ಸೃಷ್ಟಿಕರ್ತ ಲಿಂಗದೇವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಮಹಾಮಾನವತಾವಾದಿ, ಸ್ತ್ರೀ ಉದ್ಧಾರಕ ಅಪ್ಪ ಬಸವಣ್ಣನವರನ್ನು ಎನ್ನ ಮನದಲ್ಲಿ ನೆನೆದು, ಸತೀಶಣ್ಣರೇ, ಶರಣು ಶರಣಾರ್ಥಿ. ಪ್ರವಚನ ಪಿತಾಮಹ ಲಿಂಗೈಕ್ಯ ಲಿಂಗಾನಂದ ಅಪ್ಪಾಜಿಯವರನ್ನು ಎನ್ನ ಮನದಲ್ಲಿ ನೆನೆದು, ಪ್ರಪ್ರಥಮ ಮಹಿಳಾ ಜಗದ್ಗುರು ನಿಮ್ಮ, ಯಾಕಂದ್ರೆ ನನ್ನ ಅಂತಿಲ್ಲ, ಹೆಣ್ಮಕ್ಳು ಜಾಸ್ತಿ ಇದ್ದಾರೆ, ನಿಮ್ಮ ಕೊಡುಗೆನೇ ಜಾಸ್ತಿ ಇದೆ. ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರನ್ನು ನನ್ನ ಮನದಲ್ಲಿ ನೆನೆದು, ಬಸವ ಧರ್ಮಪೀಠದ ಜಂಗಮ ಚೇತನಕ್ಕೆ ಹಣೆ ಮಣಿದು, ಅದಕ್ಕಿಂತ ರಾಷ್ಟ್ರೀಯ ಬಸವದಳದ ಶರಣೀಯರೇ, ಶರಣರೇ, ನಿಮ್ಮೆಲ್ಲರಿಗೂ ನನ್ನ ಅನಂತ ಶರಣೂ ಶರಣಾರ್ಥಿಗಳು, ಶರಣೂ ಶರಣಾರ್ಥಿಗಳು. ಬಸವ ಮಂಟಪಗಳು ಬಹಳ ಮುಖ್ಯವಿದೆ. ಆದರೆ ಅದರಲ್ಲಿ ಬಸವಣ್ಣನವರ ಅರ್ಥ ವಚನದಲ್ಲಿದೆ. ಅನಂತ ಕಾಲದಲ್ಲಿ ತಪವ ಮಾಡಿದಕ್ಕಿಂತಲೂ, ಅನಂತ ಕಾಲದಲ್ಲಿ ತಪವ ಮಾಡಿದಕ್ಕಿಂತಲೂ ಒಂದು ದಿನ ಲಿಂಗ ಪೂಜಾ ಸಾಲದೆ, ಒಂದು ದಿನ ಲಿಂಗ ಪೂಜಾ ಸಾಲದೆ, ಅನಂತ ಕಾಲದಲ್ಲಿ ಲಿಂಗ ಪೂಜೆ ಮಾಡಿದಕ್ಕಿಂತಲೂ, ಅನಂತ ಕಾಲದಲ್ಲಿ ಲಿಂಗ ಪೂಜೆ ಮಾಡಿದಕ್ಕಿಂತಲೂ ಒಬ್ಬರ ಜಂಗಮ ಸೇವೆ ಸಾಲದೆ, ಒಬ್ಬರ ಜಂಗಮ ಸೇವೆ ಸಾಲದೆ. ಜಂಗಮ ಅಂದರೆ ಒಂದು ಭ್ರಮೆ ಇದೆ, ಈ ಜಗತ್ತಿಯಲ್ಲೇ ಒಂದು ಭ್ರಮೆ ಇದೆ. ಜಂಗಮ ಅಂದರೆ ಕಾವಿ ಹಾಕಿದವರು ಜಂಗಮರಲ್ಲ. ಬಸವಣ್ಣನ ತತ್ವದಲ್ಲಿ ಕಾವಿ ಹಾಕಿದವರು ಜಂಗಮರಲ್ಲ. ಯಾರು ದೀನ ವ್ಯವಸ್ಥೆದಲ್ಲಿರ್ತಾರೆ ಈ ಮಾನವ ಜನ್ಮದಲ್ಲಿ, ಯಾರಿಗೆ ಫಂಡಮೆಂಟಲ್ ನೀಡ್ ಸಿಗೋದಿಲ್ಲ, ರೋಟಿ, ಕಪಡ, ಮಕಾನ್, ಇವು ಮೂರು ವಸ್ತುಗಳು ಯಾರು ಸಿಗಲಾರದೆ ಹೀನ ವ್ಯವಸ್ಥೆಯಲ್ಲಿ ಇರ್ತಾರೆ, ಅದೇ ಜಂಗಮ ಸೇವಾ ಅಂತಾರೆ ಬಸವಣ್ಣನವರು. ಆದ್ರೆ ಆ ಜಂಗಮಕ್ಕೆ ಈ ಭಾರತ ದೇಶನೇ ರಾಂಗ್ ಅರ್ಥ ಕೊಟ್ಟಿದೆ. ಆದರೆ ನಿಜವಾದ ರಾಷ್ಟ್ರೀಯ ಬಸವದಳ ಕಾರ್ಯಕರ್ತರು ನಾವು ತಿಳ್ಕೋಬೇಕು, ಜಂಗಮ ಅಂದರೆ ಕಾವಿ ಹಾಕಿದವರಲ್ಲ, ಇದು ಮಾನವ ಮಾನವ ಸೇವೆಯೇ ಮಾಧವ ಸೇವಾ ಅಂತ ಮೂಲ ಸಿದ್ಧಾಂತಕ್ಕೆ ಬೇರಾದಂಥದ್ದು ಜಂಗಮ ಸೇವೆ. ಅನಂತ ಜಂಗಮ, ಅನಂತ ಶರಣರ ಜಂಗಮ ಸೇವೆಗಿಂತಲೂ ನಮ್ಮ ಕೂಡಲ ಸಂಗನ ಶರಣರ ಒಂದು ನಿಮಿಷ ಅನುಭವ ಸಾಲದೆ, ಅನುಭವ ಸಾಲದೆ ಅಂತ ಹೇಳ್ತಾರೆ ಬಸವಣ್ಣ. ಒಂದು ನಿಮಿಷ, ಒಂದು ದಿನ ಅಂದಿಲ್ಲ. ಬಸವ ಮಂಟಪಗಳು ಅನುಭವ ಮಂಟಪಗಳಾಗಬೇಕು, ಬಸವ ಮಂಟಪಗಳು ಜ್ಞಾನದ ಮಂಟಪಗಳಾಗಬೇಕು. ನಾ ಕೇಳ್ತಾ ಇದ್ದೀನಿ, ಬಸವ ಧರ್ಮ ಪೀಠದ ಜಂಗಮ ಮೂರ್ತಿಗಳೇ.